ಓಂ ಶಾಂತಿ. ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಆತ್ಮಾಭಿಮಾನಿಗಳಾಗಿರಿ. ಅಂದಾಗ ವಿಕಲ್ಪಗಳು ಸಮಾಪ್ತಿಯಾಗಿ ಬಿಡುತ್ತದೆ. ಯಾವುದೇ ಮಾತಿನಲ್ಲಿಯೂ ಸಹ ಭಯವಾಗುವುದಿಲ್ಲ. ನೀವು ಚಿಂತೆಗಳಿಂದ ನಿಶ್ಚಿಂತರಾಗಿ ಬಿಡುವಿರಿ. ಆತ್ಮಾಭಿಮಾನಿಗಳಾಗಿರಿ. ಅಂದಾಗ ವಿಕಲ್ಪಗಳು ಸಮಾಪ್ತಿಯಾಗಿ ಬಿಡುತ್ತದೆ. ಯಾವುದೇ ಮಾತಿನಲ್ಲಿಯೂ ಸಹ ಭಯವಾಗುವುದಿಲ್ಲ. ನೀವು ಚಿಂತೆಗಳಿಂದ ನಿಶ್ಚಿಂತರಾಗಿ ಬಿಡುವಿರಿ. ಪ್ರಶ್ನೆ: ಹೊಸ ವೃಕ್ಷದ ವೃದ್ಧಿಯು ಯಾವ ರೀತಿಯಾಗುತ್ತದೆ ಮತ್ತು ಏಕೆ? ಹೊಸ ವೃಕ್ಷದ ವೃದ್ಧಿಯು ಯಾವ ರೀತಿಯಾಗುತ್ತದೆ ಮತ್ತು ಏಕೆ? ಉತ್ತರ: ಹೊಸ ವೃಕ್ಷದ ವೃದ್ಧಿಯು ಬಹಳ ನಿಧಾನ ನಿಧಾನವಾಗಿ ಹಾಗೂ ಏನಿನ ಸಮಾನವಾಗಿ ಆಗುತ್ತದೆ. ಹೇಗೆ ಡ್ರಾಮಾವು ಏನಿನ ಸಮಾನವಾಗಿ ನಡೆಯುತ್ತದೆಯೋ ಅದೇ ರೀತಿ ಡ್ರಾಮಾನುಸಾರ ಈ ವೃಕ್ಷದ ವೃದ್ಧಿಯೂ ಸಹ ನಿಧಾನ ನಿಧಾನವಾಗಿ ಆಗುತ್ತದೆ. ಏಕೆಂದರೆ ಇದರಲ್ಲಿ ಮಾಯೆಯ ಜೊತೆ ಬಹಳ ಯುದ್ಧವನ್ನು ಮಾಡಬೇಕಾಗುತ್ತದೆ. ಮಕ್ಕಳಿಗೆ ಆತ್ಮಾಭಿಮಾನಿಗಳಾಗುವುದರಲ್ಲಿ ಪರಿಶ್ರಮವಾಗುತ್ತದೆ. ದೇಹಿ ಅಭಿಮಾನಿಗಳಾಗಿ ಅಂದಾಗ ಬಹಳ ಖುಷಿಯಿರುತ್ತದೆ. ಸರ್ವೆ ಸಹ ವೃದ್ಧಿಯಾಗುತ್ತದೆ. ತಂದೆ ಹಾಗೂ ಆಸ್ತಿಯ ನೆನಪಿದ್ದಾಗ ದೋಣಿಯು ಪಾರಾಗುವುದು. ಓಂ ಶಾಂತಿ. ಆತ್ಮೀಯ ತಂದೆ ಕುಳಿತು ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆತ್ಮೀಯ ತಂದೆಯೂ ಸಹ ಅಕಾಲಮೂರ್ತನಾಗಿದ್ದಾರೆ. ಆತ್ಮೀಯ ತಂದೆಯೆಂದು ಪರಮಪಿತ ಪರಮಾತ್ಮನಿಗೆ ಹೇಳಲಾಗುತ್ತದೆ. ನೀವು ಮಕ್ಕಳು ಸಹ ಅಕಾಲಮೂರ್ತರಾಗಿದ್ದೀರಿ. ನೀವು ಸಿಖ್ ಜನರಿಗೂ ಸಹ ಬಹಳ ಚೆನ್ನಾಗಿ ತಿಳಿಸಬಹುದಾಗಿದೆ. ಹಾಗೆಯೇ ಯಾವುದೇ ಧರ್ಮದವರಿಗೂ ಸಹ ತಿಳಿಸಬಹುದಾಗಿದೆ. ಇದನ್ನು ಸಹ ತಂದೆ ತಿಳಿಸಿದ್ದಾರೆ. ಈ ವೃಕ್ಷವು ನಿಧಾನ ನಿಧಾನವಾಗಿ ದೊಡ್ಡದಾಗುತ್ತದೆ. ಹೇಗೆ ಡ್ರಾಮಾವು ಏನಿನ ಸಮಾನವಾಗಿ ನಡೆಯುತ್ತದೆಯೋ ಅದೇ ರೀತಿ ವೃಕ್ಷವೂ ಸಹ ಏನಿನ ಸಮಾನವಾಗಿ ದೊಡ್ಡದಾಗುತ್ತದೆ. ದೊಡ್ಡದಾಗುವುದರಲ್ಲಿ ಪೂರ್ಣ ಕಲ್ಪವನ್ನು ತೆಗೆದುಕೊಳ್ಳುತ್ತದೆ. ಈಗ ನಿಮ್ಮದಾಗಿದೆ ಹೊಸ ವೃಕ್ಷ. ನೀವು ಮಕ್ಕಳದ್ದು ಸಹ ಕಲ್ಪದ ಆಯಸ್ಸು ಆಗೇ ಬಿಡುತ್ತದೆ. ಐದು ಸಾವಿರ ವರ್ಷದಿಂದ ನೀವು ಚಕ್ರವನ್ನು ಹಾಕುತ್ತೀರಿ. ಏನಿನ ಸಮಾನವಾಗಿ ಈ ಚಕ್ರವು ನಡೆಯುತ್ತದೆ. ಮೊಟ್ಟಮೊದಲು ಆತ್ಮವನ್ನು ತಿಳಿದುಕೊಳ್ಳಬೇಕು. ಇದೇ ಕಷ್ಟದ ಮಾತಾಗಿದೆ. ತಂದೆಯು ತಿಳಿದುಕೊಂಡಿದ್ದಾರೆ, ಡ್ರಾಮಾನುಸಾರ ನಿಧಾನ ನಿಧಾನವಾಗಿ ವೃಕ್ಷವು ದೊಡ್ಡದಾಗುತ್ತದೆ. ಏಕೆಂದರೆ ಮಾಯೆಯ ಜೊತೆಗೆ ಯುದ್ಧವಾಗುತ್ತದೆ. ಈ ಸಮಯವು ಅದರ ರಾಜ್ಯವಿದೆ. ನಂತರ ರಾವಣನ ರಾಜ್ಯವೇ ಇರುವುದಿಲ್ಲ.
ನೀವು ಮಕ್ಕಳು ಮೊದಲು ಆತ್ಮಾಭಿಮಾನಿಗಳಾಗಬೇಕು. ಆತ್ಮಾಭಿಮಾನಿ ಮಕ್ಕಳು ಸರ್ವಿಸನ್ನು ಬಹಳ ಚೆನ್ನಾಗಿ ಮಾಡುತ್ತಾರೆ ಹಾಗೂ ಖುಷಿಯಲ್ಲಿಯೂ ಸಹ ಇರುತ್ತಾರೆ. ಬುದ್ಧಿಯಲ್ಲಿ ವ್ಯರ್ಥವಾದ ವಿಕಲ್ಪಗಳು ಬರುವುದಿಲ್ಲ. ನಂತರ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಿ. ಅಂದಾಗ ನಿಮ್ಮನ್ನು ಯಾರೂ ಅಲುಗಾಡಿಸಲು ಸಾಧ್ಯವಿಲ್ಲ. ಅಂಗದನ ದೃಷ್ಟಾಂತವೂ ಸಹ ಇದೆಯಲ್ಲವೇ? ಆದ್ದರಿಂದ ನಿಮಗೆ ಮಹಾವೀರ ಎಂದು ಹೆಸರಿಡಲಾಗಿದೆ. ಈಗಂತೂ ಒಬ್ಬರೂ ಸಹ ಮಹಾವೀರರಿಲ್ಲ. ಮಹಾವೀರರು ಅಂತಿಮದಲ್ಲಿ ಆಗುತ್ತಾರೆ. ಅದೂ ಸಹ ಕ್ರಮಾನುಸಾರವಾಗಿ. ಯಾರು ಚೆನ್ನಾಗಿ ಸರ್ವಿಸನ್ನು ಮಾಡುತ್ತಾರೆಯೋ ಅವರನ್ನು ಮಹಾವೀರರ ಸಾಲಿನಲ್ಲಿ ನಿಲ್ಲಿಸಲಾಗುತ್ತದೆ. ಈಗ ವೀರರಿದ್ದಾರೆ, ಮಹಾವೀರರು ಅಂತಿಮದಲ್ಲಿ ಆಗುತ್ತಾರೆ. ಸ್ವಲ್ಪವೂ ಸಹ ಸಂಶಯವು ಬರಬಾರದಾಗಿದೆ. ಕೆಲವರಂತೂ ಬಹಳ ಅಹಂಕಾರದಲ್ಲಿ ಬಂದು ಬಿಡುತ್ತಾರೆ. ಯಾರ ಬಗ್ಗೆಯೂ ಸಹ ಯೋಚಿಸುವುದೇ ಇಲ್ಲ. ಇದರಲ್ಲಂತೂ ಬಹಳ ನಿರ್ಮಾಣತೆಯಿಂದ ಯಾರಿಗಾದರೂ ತಿಳಿಸಬೇಕಾಗುತ್ತದೆ. ಅಮೃತಸರದಲ್ಲಿ ಸಿಖ್ಖರಿಗೆ ನೀವು ಸರ್ವಿಸನ್ನು ಮಾಡಬಹುದಾಗಿದೆ. ಎಲ್ಲರಿಗೂ ಒಂದೇ ಸಂದೇಶವನ್ನು ನೀಡಬೇಕಾಗಿದೆ. ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಆತ್ಮದ ತುಕ್ಕು ಬಿಟ್ಟು ಹೋಗುತ್ತದೆ. ಆ ಜನಗಳು ಹೇಳುತ್ತಾರೆ, ಸಾಹೇಬನನ್ನು ಜಪ ಮಾಡಿರಿ ಎಂದು. ಸಾಹೇಬನ ಮಹಿಮೆಯೂ ಸಹ ಇದೆ. ಏಕೋಂಕಾರ್ ಸತ್ನಾಮ್ ಅಕಾಲ್ ಮೂರ್ತ್. ಈಗ ಅಕಾಲ ಮೂರ್ತನು ಯಾರಾಗಿದ್ದಾರೆ? ಹೇಳಲಾಗುತ್ತದೆ ಸದ್ಗುರ್ ಅಕಾಲ್. ಅಕಾಲ ಮೂರ್ತನಂತೂ ಆತ್ಮವಾಗಿದೆಯಲ್ಲವೇ? ಅದನ್ನು ಎಂದಿಗೂ ಸಹ ಕಾಲನು ತಿನ್ನಲು ಸಾಧ್ಯವಿಲ್ಲ. ಆತ್ಮಕ್ಕಂತೂ ಪಾತ್ರವು ಸಿಕ್ಕಿದೆ, ಆ ಪಾತ್ರವನ್ನು ಮಾಡಲೇಬೇಕಾಗಿದೆ. ಅದನ್ನು ಕಾಲವು ಹೇಗೆ ತಿನ್ನಲು ಸಾಧ್ಯ? ಶರೀರವನ್ನು ತಿನ್ನುತ್ತದೆ. ಆತ್ಮವಂತೂ ಅಕಾಲ ಮೂರ್ತನಾಗಿದೆ. ನೀವು ಸಿಖ್ಖರ ಬಳಿ ಹೋಗಿ ಭಾಷಣವನ್ನು ಸಹ ಮಾಡಬಹುದು. ಹೇಗೆ ಗೀತೆಯವರು ಸಹ ಭಾಷಣವನ್ನು ಮಾಡುತ್ತಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಭಕ್ತಿ ಮಾರ್ಗದಂತೂ ಅಪಾರ ಸಾಮಗ್ರಿಗಳಿವೆ. ಜ್ಞಾನದಲ್ಲಂತೂ ಸ್ವಲ್ಪವೂ ಸಹ ಇಲ್ಲ. ಜ್ಞಾನದ ಸಾಗರನಂತೂ ಒಬ್ಬರೇ ತಂದೆಯಾಗಿದ್ದಾರೆ. ಮನುಷ್ಯರನ್ನು ಜ್ಞಾನವಂತನೆಂದು ಹೇಳಲಾಗುವುದಿಲ್ಲ. ದೇವತೆಗಳು ಸಹ ಮನುಷ್ಯರಾಗಿದ್ದಾರೆಲ್ಲವೇ? ಆದರೆ ದೈವಿ ಗುಣವಿದೆ, ಆದ್ದರಿಂದ ದೇವತೆಗಳೆಂದು ಹೇಳಲಾಗುತ್ತದೆ. ಅವರಿಗೂ ಸಹ ತಂದೆಯಿಂದಲೇ ಆಸ್ತಿಯು ಸಿಕ್ಕಿತ್ತು. ನೀವು ಸಹ ಈ ರಾಜಯೋಗದಿಂದ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೀರಿ. ಸದ್ಗುರು ಅಕಾಲನೆಂದು ಹೇಳುತ್ತಾರಲ್ಲವೇ?
ಸತ್ಯವಂತೂ ಅವರೊಬ್ಬರೇ ತಂದೆಯಾಗಿದ್ದಾರೆ. ಅವರೇ ಪತಿತ ಪಾವನನಾಗಿದ್ದಾರೆ. ಇಬ್ಬರು ತಂದೆಯ ಪರಿಚಯವನ್ನು ಸಹ ನೀಡಬೇಕಿದೆ. ನಿಮಗೆ ಭಾಷಣಕ್ಕಾಗಿ ಎರಡು ನಿಮಿಷಗಳು ಸಿಕ್ಕಿದರೂ ಸಹ ಬಹಳಷ್ಟಾಗಿದೆ. ಒಂದು ನಿಮಿಷ ಒಂದು ಸೆಕೆಂಡ್ ಸಿಕ್ಕಿದರೂ ಸಹ ಬಹಳವಾಗಿದೆ. ಯಾರಿಗೆ ಕಲ್ಪದ ಮೊದಲು ಬಾಣವು ನಾಟಿತ್ತೋ ಅವರಿಗೆ ನಾಟುತ್ತದೆ. ಯಾವುದೇ ದೊಡ್ಡ ಮಾತಲ್ಲ, ಕೇವಲ ಸಂದೇಶವನ್ನು ನೀಡಬೇಕಾಗಿದೆ. ಬಾಬಾರವರು ತಿಳಿಸಿದ್ದಾರೆ, ತಿಳಿದುಕೊಳ್ಳಿ, ಗುರುನಾನಕರು ಬರುತ್ತಾರೆ ಎಂದಾಗ ಯಾವುದೇ ಸಂದೇಶವನ್ನು ನೀಡುವುದಿಲ್ಲ. ನೀವು ವಾಪಸ್ ಮನೆಗೆ ಹೋಗಬೇಕಾಗಿದೆ, ಅದಕ್ಕಾಗಿ ಪವಿತ್ರರಾಗಬೇಕು ಎಂದು. ಅವರಂತೂ ಪವಿತ್ರ ಆತ್ಮರು ಮೇಲಿಂದ ಬರುತ್ತಾರೆ. ಅವರ ಧರ್ಮದ ವೃದ್ಧಿಯಾಗುತ್ತದೆ, ಬರುತ್ತಲೇ ಇರುತ್ತಾರೆ. ವಾಸ್ತವದಲ್ಲಿ ಸದ್ಗತಿದಾತ ಯಾವುದೇ ಮನುಷ್ಯರು ಆಗಲು ಸಾಧ್ಯವಿಲ್ಲ. ಸದ್ಗತಿದಾತನಂತೂ ಒಬ್ಬರೇ ತಂದೆಯಾಗಿದ್ದಾರೆ. ಮನುಷ್ಯರಂತೂ ಮನುಷ್ಯರೇ ಆಗಿದ್ದಾರೆ. ನಂತರ ತಿಳಿಸಲಾಗುತ್ತದೆ ಇಂತಹ ಧರ್ಮದವರಾಗಿದ್ದಾರೆ ಎಂದು. ತಂದೆಯು ತಿಳಿಸುತ್ತಾರೆ, ನೀವು ತಮ್ಮನ್ನು ಆತ್ಮನೆಂದು ತಿಳಿದುಕೊಳ್ಳಿ, ಪವಿತ್ರರಾಗಿ. ಗುರುನಾನಕರು ಸಹ ಹೇಳಿದ್ದಾರೆ, ಕೊಳಕಾದ ಬಟ್ಟೆಯನ್ನು ಸ್ವಚ್ಛ ಮಾಡಿದರು ಎಂದು. ಇದನ್ನು ಸಹ ನಂತರ ಶಾಸ್ತ್ರಗಳನ್ನು ಮಾಡುವಂತಹವರು ಬರೆದಿದ್ದಾರೆ. ಮೊದಲಂತೂ ಬಹಳ ಕಡಿಮೆ ಇರುತ್ತಾರೆ. ಅವರಿಗೆ ಕುಳಿತು ಏನನ್ನು ತಿಳಿಸುತ್ತಾರೆ? ಈ ಜ್ಞಾನವನ್ನು ಸಹ ತಂದೆ ನಿಮಗೆ ಈಗಲೇ ನೀಡುತ್ತಾರೆ. ಶಾಸ್ತ್ರಗಳಂತೂ ನಂತರದಲ್ಲಿ ಮಾಡುತ್ತಾರೆ. ಸತ್ಯುಗದಲ್ಲಂತೂ ಶಾಸ್ತ್ರಗಳು ಇರುವುದಿಲ್ಲ. ಮೊದಲು ತಿಳಿಸಬೇಕಾಗಿದೆ, ತಂದೆಯನ್ನು ನೆನಪು ಮಾಡಿ ಅಂದಾಗ ವಿಕರ್ಮಗಳು ವಿನಾಶವಾಗುತ್ತದೆ. ವಿನಾಶವಂತೂ ಆಗಲೇಬೇಕಿದೆ. ಕೇಳಬೇಕಾಗಿದೆ, ಸರ್ವವ್ಯಾಪಿ ಎಂದು ಯಾರಿಗೆ ಹೇಳುತ್ತೀರಿ? ಯಾರಿಗೆ ಹೇಳುತ್ತೀರೋ ಅವರಿಗೆ ಮಹಿಮೆಯನ್ನು ಹಾಡುತ್ತೀರಿ, ಏಕೋಂಕಾರ್ ಎಂದು. ಅವರಂತೂ ತಂದೆಯಾಗಿದ್ದಾರಲ್ಲವೇ? ಅವರ ಮಕ್ಕಳಾಗಿರುವ ನಾವು ಆತ್ಮಗಳೂ ಸಹ ಅಕಾಲ ಮೂರ್ತಿಗಳಾಗಿದ್ದೇವೆ. ನಮ್ಮ ಆಸನವು ಇದಾಗಿದೆ. ನಾವು ಒಂದು ಆಸನವನ್ನು ಬಿಟ್ಟು ಮತ್ತೊಂದು ಆಸನದಲ್ಲಿ ಕುಳಿತುಕೊಂಡಿದ್ದೇವೆ. ಎಂಬತ್ನಾಲ್ಕು ಆಸನದಲ್ಲಿ ಕುಳಿತುಕೊಳ್ಳುತ್ತೇವೆ. ಈಗ ಇದಾಗಿದೆ ಹಳೆಯ ಜಗತ್ತು. ಎಷ್ಟು ಗಲಾಟೆಗಳಾಗುತ್ತವೆ. ಹೊಸ ಜಗತ್ತಿನಲ್ಲಿ ಈ ಮಾತುಗಳಂತೂ ಇರುವುದೇ ಇಲ್ಲ. ಅಲ್ಲಂತೂ ಒಂದೇ ಧರ್ಮವಿರುತ್ತದೆ. ತಂದೆಯು ನಿಮಗೆ ವಿಶ್ವದ ಆಸ್ತಿಯನ್ನು ನೀಡುತ್ತಾರೆ. ನಿಮಗಿಂತ ಮೇಲೆ ಯಾರೂ ಸಹ ಇರಲು ಸಾಧ್ಯವಿಲ್ಲ. ದ್ವಾಪರದಿಂದ ಧರ್ಮಸ್ಥಾಪಕರು ಬರುತ್ತಾರೆ, ತಮ್ಮ ತಮ್ಮ ಧರ್ಮದ ಸ್ಥಾಪನೆಯನ್ನು ಮಾಡುತ್ತಾರೆ. ಅವರ ಧರ್ಮವು ಯಾವಾಗ ವೃದ್ಧಿಯನ್ನು ಪಡೆದುಕೊಳ್ಳುತ್ತದೆಯೋ, ಶಕ್ತಿಯು ಬರುತ್ತದೆಯೋ ಆಗಲೇ ಯುದ್ಧದ ಮಾತುಗಳು ಆಗುತ್ತದೆ. ಇಸ್ಲಾಮರು ಮೊದಲು ಕಡಿಮೆ ಇರುತ್ತಾರೆ. ನಿಮ್ಮ ಧರ್ಮವಂತೂ ಇಲ್ಲಿ ಸ್ಥಾಪನೆಯಾಗುತ್ತದೆ.
ಅವರು ಬರುವುದೇ ದ್ವಾಪರದಲ್ಲಿ. ಆ ಸಮಯದಲ್ಲಿಯೇ ಧರ್ಮ ಸ್ಥಾಪನೆಯಾಗುತ್ತದೆ. ನಂತರ ಒಬ್ಬರ ನಂತರ ಒಬ್ಬರು ಬರುತ್ತಾ ಹೋಗುತ್ತಾರೆ. ಇದು ಬಹಳ ತಿಳಿದುಕೊಳ್ಳುವ ಮಾತಾಗಿದೆ. ಕೆಲವರಂತೂ ಡ್ರಾಮಾನುಸಾರವಾಗಿ ಸ್ವಲ್ಪವೂ ಸಹ ಧಾರಣೆಯನ್ನು ಮಾಡುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ಅವಶ್ಯಕವಾಗಿ ಅವರ ಪದವಿಯೂ ಕಡಿಮೆಯಾಗುತ್ತದೆ. ಇದು ಯಾವುದೇ ಶ್ರಾಪವಲ್ಲ. ಮಹಾವೀರರ ಮಾಲೆಯನ್ನೇ ಮಾಡುತ್ತಾರೆ. ಡ್ರಾಮಾನುಸಾರ ಎಲ್ಲರೂ ಒಬ್ಬರ ಹಾಗೆ ಪುರುಷಾರ್ಥವನ್ನು ಮಾಡಲು ಸಾಧ್ಯವಿಲ್ಲ. ಮೊದಲು ಸಹ ಮಾಡಿರುವುದಿಲ್ಲ. ಹೇಳುತ್ತಾರೆ, ಇದರಲ್ಲಿ ನಮ್ಮ ದೋಷವೇನಿದೆ? ತಂದೆಯೂ ಸಹ ಹೇಳುತ್ತಾರೆ, ನಿಮ್ಮದು ಯಾವುದೇ ದೋಷವಿಲ್ಲ. ಅದೃಷ್ಟದಲ್ಲಿ ಇಲ್ಲವೆಂದಾಗ ತಂದೆಯೂ ಸಹ ಏನು ಮಾಡಲು ಸಾಧ್ಯವಾಗುತ್ತದೆ? ತಿಳಿದುಕೊಳ್ಳುತ್ತಾರೆ ಯಾರ್ಯಾರು ಯಾವ ಪದವಿಗೆ ಯೋಗ್ಯರಾಗಿದ್ದಾರೆ ಎಂಬುದನ್ನು. ಸಿಕ್ಕರಿಗೂ ಸಹ ತಿಳಿಸಬೇಕಾಗಿದೆ. ಸಾಹೇಬನನ್ನು ಜಪ ಮಾಡಿ ಅಂದಾಗ ಸುಖ ಶಾಂತಿಯು ಸಿಗುತ್ತದೆ. ಅವರಿಗೆ ಸುಖವು ಆಗಲೇ ಸಿಗುತ್ತದೆ ಯಾವಾಗ ಅವರ ಧರ್ಮದ ಸ್ಥಾಪನೆಯಾಗುತ್ತದೆ. ಈಗಂತೂ ಎಲ್ಲರೂ ಕೆಳಗೆ ಬಂದು ಬಿಟ್ಟಿದ್ದಾರೆ. ನೀವು ಒಪ್ಪಿಕೊಳ್ಳುತ್ತೀರಿ ಸದ್ಗುರು ಅಕಾಲ ಮೂರ್ತನೆಂದು. ನಂತರ ಗುರು ಎಂದು ಯಾರಿಗೆ ಹೇಳುತ್ತೀರಿ? ಸದ್ಗತಿಯನ್ನು ನೀಡುವಂತಹವರು ಒಬ್ಬರೇ ಗುರುವಾಗಿದ್ದಾರೆ. ಭಕ್ತಿಯನ್ನು ಕಲಿಸುವಂತಹ ಗುರುಗಳಂತೂ ಅನೇಕರು ಬೇಕಾಗುತ್ತಾರೆ. ಜ್ಞಾನವನ್ನು ಕಲಿಸುವಂತಹ ತಂದೆಯು ಒಬ್ಬರೇ ಆಗಿದ್ದಾರೆ. ಅಂದಾಗ ನೀವು ಮಾತೆಯರಿಗೆ ತಿಳಿಸಬೇಕು, ನೀವು ಯಾವ ಬಳೆಯನ್ನು ತೊಟ್ಟುಕೊಳ್ಳುತ್ತೀರೋ ಅದು ಸಹ ಪವಿತ್ರತೆಯ ಚಿಹ್ನೆಯಾಗಿದೆ. ನಿಮ್ಮದನ್ನು ಅವರು ಒಪ್ಪಿಕೊಳ್ಳುತ್ತಾರೆ. ಏಕೆಂದರೆ ನೀವು ಮಾತೆಯರೇ ಸ್ವರ್ಗದ ದ್ವಾರವನ್ನು ತೆರೆಯುವಂತಹವರಾಗಿದ್ದೀರಿ. ನೀವು ಮಾತೆಯರಿಗೆ ಈಗ ಜ್ಞಾನದ ಕಲಶವು ಸಿಕ್ಕಿದೆ. ಇದರಿಂದಲೇ ಎಲ್ಲರ ಸದ್ಗತಿಯೂ ಆಗಿಬಿಡುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿ ನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿರ್ಮಾಣತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸ್ವಲ್ಪವೂ ಅಹಂಕಾರದಲ್ಲಿ ಬರಬಾರದು. ಮಾಯೆಯು ಅಲುಗಾಡಿಸದೇ ಇರುವಂತಹ ಮಹಾವೀರರಾಗಬೇಕು. ಸೆಕೆಂಡ್ ಪಾಯಿಂಟ್, ಎಲ್ಲರಿಗೂ ಮನ್ಮನಾಭವದ ವಶೀಕರಣ ಮಂತ್ರವನ್ನು ತಿಳಿಸಬೇಕು. ಬಹಳ ಪ್ರೀತಿಯಿಂದ ಹಾಗೂ ಧೈರ್ಯದಿಂದ ಎಲ್ಲರಿಗೂ ಜ್ಞಾನದ ಮಾತುಗಳನ್ನು ತಿಳಿಸಬೇಕು. ತಂದೆಯ ಸಂದೇಶವನ್ನು ಎಲ್ಲ ಧರ್ಮದವರಿಗೂ ನೀಡಬೇಕು. ವರದಾನ: ಕರ್ಮ ಹಾಗೂ ಸಂಬಂಧ ಎರಡರಲ್ಲಿಯೂ ಸ್ವಾರ್ಥ ಭಾವದಿಂದ ಮುಕ್ತರಾಗಿರುವಂತಹ ತಂದೆಯ ಸಮಾನ ಕರ್ಮಾತೀತರಾಗಿ.
ಕರ್ಮ ಹಾಗೂ ಸಂಬಂಧ ಎರಡರಲ್ಲಿಯೂ ಸ್ವಾರ್ಥ ಭಾವದಿಂದ ಮುಕ್ತರಾಗಿರುವಂತಹ ತಂದೆಯ ಸಮಾನ ಕರ್ಮಾತೀತರಾಗಿ ತಾವು ಮಕ್ಕಳ ಸೇವೆಯಾಗಿದೆ ಎಲ್ಲರನ್ನೂ ಮುಕ್ತರನ್ನಾಗಿ ಮಾಡುವುದು. ಅಂದಾಗ ಅನ್ಯರನ್ನು ಮುಕ್ತ ಮಾಡುತ್ತಾ ಸ್ವಯಂವನ್ನು ಬಂಧನದಲ್ಲಿ ಬಂಧಿಸಿಕೊಳ್ಳಬಾರದು. ಯಾವಾಗ ಸೀಮಿತವಾದ ನನ್ನದು ನನ್ನದು ಎನ್ನುವುದರಿಂದ ಮುಕ್ತರಾಗುತ್ತೀರೋ ಆಗಲೇ ಅವ್ಯಕ್ತ ಸ್ಥಿತಿಯ ಅನುಭವ ಮಾಡಲು ಸಾಧ್ಯವಾಗುತ್ತದೆ. ಯಾವ ಮಕ್ಕಳು ಲೌಕಿಕ ಹಾಗೂ ಅಲೌಕಿಕ, ಕರ್ಮ ಹಾಗೂ ಸಂಬಂಧ ಎರಡರಲ್ಲಿಯೂ ಸ್ವಾರ್ಥ ಭಾವದಿಂದ ಮುಕ್ತರಾಗಿರುತ್ತಾರೆಯೋ ಆಗಲೇ ತಂದೆಯ ಸಮಾನ ಕರ್ಮಾತೀತ ಸ್ಥಿತಿಯ ಅನುಭವ ಮಾಡಲು ಸಾಧ್ಯವಾಗುತ್ತದೆ. ಅಂದಾಗ ಚೆಕ್ ಮಾಡಿಕೊಳ್ಳಿ, ಎಲ್ಲಿಯವರೆಗೂ ಕರ್ಮ ಬಂಧನಗಳಿಂದ ಭಿನ್ನನಾಗಿದ್ದೇನೆ, ವ್ಯರ್ಥ ಸ್ವಭಾವ ಸಂಸ್ಕಾರಗಳಿಗೆ ವಶವಾಗುವುದರಿಂದ ಮುಕ್ತನಾಗಿದ್ದೇನೆ. ಎಂದಿಗೂ ಯಾವುದೇ ಹಳೆಯ ಸಂಸ್ಕಾರ ಸ್ವಭಾವ ವಶೀಭೂತವನ್ನಾಗಿ ಮಾಡಿಕೊಳ್ಳುವುದಿಲ್ಲವೇ? ಸ್ಲೋಗನ್: ಸಮಾನ ಹಾಗೂ ಸಂಪೂರ್ಣರಾಗಲು ಸ್ನೇಹದ ಸಾಗರದಲ್ಲಿ ಸಮಾವೇಶ ಆಗಿಬಿಡಿ. ಸಮಾನ ಹಾಗೂ ಸಂಪೂರ್ಣರಾಗಲು ಸ್ನೇಹದ ಸಾಗರದಲ್ಲಿ ಸಮಾವೇಶ ಆಗಿಬಿಡಿ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಈಗ ತೀವ್ರ ಪುರುಷಾರ್ಥಕ್ಕಾಗಿ ಇದೇ ಲಕ್ಷ್ಯವನ್ನು ಇಟ್ಟುಕೊಳ್ಳಿ. ನಾನು ಡಬಲ್ ಲೈಟ್ ಫರಿಷ್ಠೆಯಾಗಿದ್ದೇನೆ. ನಡೆಯುತ್ತಾ ಓಡಾಡುತ್ತಾ ಫರಿಷ್ಠ ಸ್ವರೂಪದ ಅನುಭೂತಿಯನ್ನು ಹೆಚ್ಚಿಸಿಕೊಳ್ಳಿ. ಡೀಪ್ ಸೈಲೆನ್ಸ್ನ ಮೂಲಕ ಅಶರೀರಿತನದ ಅಭ್ಯಾಸವನ್ನು ಮಾಡಿಕೊಳ್ಳಿ. ಸೆಕೆಂಡಿನಲ್ಲಿ ಯಾವುದೇ ಸಂಕಲ್ಪಗಳನ್ನು ಸಮಾಪ್ತಿ ಮಾಡುವುದರಲ್ಲಿ ಸಂಸ್ಕಾರ ಸ್ವಭಾವದಲ್ಲಿ ಡಬಲ್ ಲೈಟ್ ಆಗಿರಿ. ಓಂ ಶಾಂತಿ.